ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇವತ್ತು ಬಂದು ಹೆಣ್ಮಕ್ಳಿಗೆ ತುಂಬ ಯೂಸ್ಫುಲ್ ಆಗುವಂತಹ ಕೆಲವೊಂದು ಮಾಹಿತಿನ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇದು ಎಕ್ಸ್ಪೆಷಲಿ ಹೆಣ್ಮಕ್ಳು ನೋಡಲೇಬೇಕು. ಯಾರೇ ಹೆಣ್ಮಕ್ಳಿಗೆ ತುಂಬಾ ಯೂಸ್ಫುಲ್ ಆಗಿರುವಂಥದ್ದು. ಎಕ್ಸ್ಪೆಷಲಿ ಯಾರಿಗೆ ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ ಅಂದರೆ ಒನ್ ಟೈಮ್ ಇದ್ದಂಗೆ ಒನ್ ಟೈಮ್ ಇರಲ್ಲ. ನೀವು ಅಬ್ಸರ್ವ್ ಮಾಡ್ದಂಗೆ ಕೆಲವೊಂದು ಹೆಣ್ಮಕ್ಳು ಇಂಥವ್ರನ್ನ ನಾವು ನಮ್ಮ ಅಕ್ಕಪಕ್ಕದಲ್ಲೇ ನೋಡ್ತೀವಿ. ಏನಂದರೆ ಒಂದು ಟೈಮ್ ಇದ್ದಂಗೆ ಒನ್ ಟೈಮ್ ಇರಲ್ಲ. ಈಗ ತುಂಬಾ ಖುಷಿಯಾಗಿರ್ತಾರೆ, ಎಲ್ಲರ ಹತ್ರನೂ ಮಾತಾಡ್ಕೊಂಡು ಹೊಂದ್ಕೊಂಡಂಗೆ. ಆಲ್ ಆಫ್ ಸಡನ್ ಅವ್ರಿಗೆ ಏನೋ ಒಂದು ರೀತಿ ಕೋಪ ಬರೋದು ಅಥವಾ ಸುಮ್ಮ ಸುಮ್ಮನೆ ಅಳು ಬರೋದು ಈ ರೀತಿ ಇರ್ತಾರೆ. ಕೆಲವೊಂದು ಟೈಮ್ ನಮಗೆ ಅನ್ಸ್ಬಿಡುತ್ತೆ, ಏನು ಇವರು ಒನ್ ಟೈಮ್ ಇದ್ದಂಗೆ ಒನ್ ಟೈಮ್ ಇರಲ್ಲ, ಇಷ್ಟೊಂದು ಮೂಡ್ ಸ್ವಿಂಗ್ಸ ಇವ್ರಿಗೆ, ಇವ್ರ ಹತ್ರ ನಾನು ಹೆಂಗೆ ಮಾತಾಡೋದು ಅಂತ ನಾವೇ ಯೋಚನೆ ಮಾಡ್ತೀವಿ. ಆ ರೀತಿ ಒಂದಷ್ಟು ಅವರಲ್ಲಿ ಅವ್ರಿಗೆ ತಿಳಿದಿರಂಗೆ ಆ ರೀತಿ ಒಂದು ಹಾವಭಾವಗಳೆಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಇದು ಬಂದು ಎಕ್ಸ್ಪೆಷಲಿ ಏನಕ್ಕಾಗುತ್ತೆ ಅಂದರೆ, ನಾವು ಈಗ ಹೆಲ್ತ್ ವೈಸಲ್ಲಿ ನೋಡೋಕ್ಕೆ ಹೋದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಯಾರಲ್ಲಿರುತ್ತೆ ಅವ್ರಿಗೆ ಈ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ, ಈ ರೀತಿ ಎಲ್ಲ ಮೂಡ್ ಸ್ವಿಂಗ್ಸ್ ಆಗೋದು. ಅದರ ಜೊತೆಗೆ ನಾವು ಚಕ್ರಗಳ ಪ್ರಕಾರ ಅಂದರೆ ನಮ್ಮ ದೇಹದಲ್ಲಿರುವಂತಹ ಚಕ್ರ ಯಾವುದು, ಎಕ್ಸ್ಪೆಷಲಿ ಮಣಿಪುರ ಚಕ್ರ. ಈ ಚಕ್ರ ಬಂದು ಹೃದಯ ಭಾಗದ ಎರಡು ಇಂಚು ಕೆಳಗಡೆ ಇರುತ್ತೆ. ಸೊ ಈ ಒಂದು ಚಕ್ರ ಯಾರಿಗೆ ಬ್ಲಾಕೇಜ್ ಆಗಿರುತ್ತೆ ಅಂಥವ್ರಿಗೆ ಅವ್ರಿಗೆ ಗೊತ್ತಿಲ್ಲದಂಗೆ ಮೂಡ್ ಸ್ವಿಂಗ್ಸ್ಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಒಂದು ಟೈಮ್ ಹೆಂಗಿದ್ದಂಗೆ ಒಂದು ಟೈಮ್ ಇರಲ್ಲ, ಒಬ್ರ ಹತ್ರ ಮಾತಾಡೋಕ್ಕೆಲ್ಲ ತುಂಬ ಹಿಂಜರಿತಾರೆ, ಇದ್ಕಿಂದಂಗೆ ಏನೋ ಒಂಥರ ನೋವು. ನಾವು ಎಷ್ಟೇ ಸಮಾಧಾನ ಮಾಡಿದ್ರು ಅವರು ನಮ್ಮ ಮಾತುಗಳನ್ನೇ ಕೇಳಲ್ಲ. ಕೆಲವೊಂದಷ್ಟು ಏನಾದರೂ ಇಲ್ಲ ಈ ಥರ ಅಲ್ಲ ಈ ರೀತಿ ಇರೋ ಅಂತ ನಾವು ಹೇಳಕ್ಕೆ ಟ್ರೈ ಮಾಡಿದ್ರು ನಮ್ಮ ಮಾತನ್ನ ಕೇಳೋದಿಲ್ಲ. ಹೌದು ಸರಿ ಬಿಡೋ ಸರಿ ಹೋಗ್ತೀನಿ ಅಂತಾರೆ, ಮತ್ತೆ ಸಡನ್ನಾಗಿ ಅಳೋದು, ಆ ದುಃಖದಲ್ಲೇ ಇರೋದು, ಈ ರೀತಿ ಎಲ್ಲ ಚೇಂಜಸ್ಗಳು ಕಾಣ್ತಾ ಹೋಗ್ತೀವಿ. ಇವೆಲ್ಲ ಬಂದು ಮೂಡ್ ಸ್ವಿಂಗ್ಸ್ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಸೊ ಇದು ಆಗ್ತದೆ ಅಂದರೆ ನಾವು ಅರ್ಥ ಮಾಡ್ಕೋಬೇಕು ಅಂಥವ್ರಿಗೆ ಮಣಿಪುರ ಚಕ್ರ ಅನ್ನೋದು ಬ್ಲಾಕೇಜ್ ಆಗಿರುತ್ತೆ ಅಂತ. ಸೊ ಇದು ಬಂದು ಮಣಿಪುರ ಚಕ್ರಕ್ಕೆ ಸಂಬಂಧಪಟ್ಟಿದ್ದು. ಇದರ ಜೊತೆಗೆ ಇನ್ನೊಂದು ಏನಂದರೆ ಹೆಣ್ಮಕ್ಳಿಗೆ ತುಂಬ ಯೂಸ್ಫುಲ್ ಆಗುವಂಥದ್ದು ಸ್ವಾಧಿಷ್ಠಾನ ಚಕ್ರ. ಈ ಸ್ವಾಧಿಷ್ಠಾನ ಚಕ್ರ ಬಂದು ನಮ್ಮ ಕಿಬ್ಬೊಟ್ಟೆಯ ಕೆಳಭಾಗದಲ್ಲಿರುತ್ತೆ. ಈ ಚಕ್ರ ಏನಾದರೂ ಬ್ಲಾಕೇಜಸ್ ಆಯಿತು ಅಂದರೆ ಹೆಣ್ಮಕ್ಳು ಮಂತ್ಲಿ ಮಂತ್ಲಿ ಏನು ಪೀರಿಯಡ್ಸ್ ಆಗ್ತಾಯಿರ್ತಾರೆ ಅದು ಸರಿಯಾಗಿ ಆಗಲ್ಲ. ಅಂದರೆ one and half month two months ಈ ಥರ ಆದ್ರೂ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾನೇ ಇರುತ್ತೆ, ಸರಿಯಾಗಿ ಪೀರಿಯಡ್ಸೇ ಆಗಲ್ಲ ಅಂಥವ್ರಿಗೆ. ಅದರ ಜೊತೆಗೆ ಅಲ್ಲಿ ಕೆಲವೊಂದಷ್ಟು ಇನ್ಫೆಕ್ಷನ್ನು, ಪರ್ಸ್ನಲ್ ಇಶ್ಯೂಗಳು, ಅಲ್ಲಿ ಒಂದಷ್ಟು ಬೇರೆ ರೀತಿ ಎಲ್ಲ ಏನೇನಿದೆ ಆ ಮೂತ್ರಕೋಶದಲ್ಲಿ ಕೆಲವೊಂದಷ್ಟು ಪ್ರಾಬ್ಲಮ್ಸ್ ಎಲ್ಲ ಪರ್ಸ್ನಲ್ ಆಗಿ ಇರುತ್ತೆ. ಬಟ್ ಫೇಸ್ ಮಾಡಿರೋ ಹೆಣ್ಮಕ್ಳಿಗೆ ತಿಳಿದಿರುತ್ತೆ ಪೀರಿಯಡ್ಸ್ ಆಗಲಿಲ್ಲ ಅಂದರೆ ಯಾವ ರೀತಿ ಎಲ್ಲ ಒಂದಷ್ಟು ತೊಂದರೆಗಳಾಗುತ್ತೆ. ಜೊತೆಯಲ್ಲಿ ಅಲ್ಲಿ ಬೇರೆ ಥರ ಇನ್ಫೆಕ್ಷನ್ನು ಆ ರೀತಿ ಎಲ್ಲ ಆಯಿತು ಅಂದರೆ ಅವ್ರುಗಳಿಗೆ ಮಾತ್ರ ಗೊತ್ತಿರುತ್ತೆ ಅದರಿಂದ ಪೇಯ್ನ್ ಎಷ್ಟು ಅಂತ. ಸೊ ಇದನ್ನೆಲ್ಲ ನಾವು ಕಡಿಮೆ ಮಾಡ್ಕೊಬೇಕು, ಇದರಿಂದ ಆಚೆ ಬರಬೇಕು ಅಂದರೆ ನಾವು ಈ ಒಂದು ಸ್ವಾಧಿಷ್ಠಾನ ಚಕ್ರ ಅಂದರೆ ಕಿಬ್ಬೊಟ್ಟೆಯ ಕೆಳಭಾಗದಲ್ಲಿರುವಂಥ ಆ ಚಕ್ರವನ್ನು ನಾವು ಯಾವಾಗ ಬ್ಲಾಕೇಜಿಂದ ರಿಮೂವ್ ಮಾಡಿ ಅದನ್ನು ಕ್ಲೀನ್ ಆ್ಯಂಡ್ ಕ್ಲೆನ್ಸ್ ಮಾಡಿ ಯಾವಾಗ ಆಕ್ಟಿವೇಟ್ ಮಾಡ್ತೀವಿ ಆಗ ಮಾತ್ರನೇ ಅಲ್ಲೊಂದು ಏನೇ ಒಂದು ಇರ್ರೆಗ್ಯುಲರ್ ಪೀರಿಯಡ್ಸ್ ಏನಾದರೂ ಇತ್ತು ಅಂದರೂ ಅದು ಕೂಡ ಕ್ಲಿಯರ್ ಆಗಿ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಕೂಡ ನೀಟಾಗಿ ಆಗ್ಬೋದು. ಜೊತೆಗೆ ಅಲ್ಲಿ ಏನೇ ಒಂದು ಪರ್ಸ್ನಲ್ ಆಗಿ ಅಲ್ಲಿ ಸಂಬಂಧಪಟ್ಟಿದ್ದು ಏನೇ ಒಂದು ಪರ್ಸ್ನಲ್ ಇಶ್ಯೂಸ್ ಇದ್ರೂ ಕೂಡ ಅದು ಕ್ಲಿಯರ್ ಆಗ್ತಾ ಹೋಗುತ್ತೆ. ಇದು ಒಂದು ಈಸಿಯಾಗಿ ಜಸ್ಟ್ ಬೇಸಿಕ್ ಆಗಿ ನಾನು ಹೇಳ್ತೀನಿ. ನಾವು ಯಾವ ಥರ ಮೂಡ್ ಸ್ವಿಂಗ್ ಸಂಬಂಧಪಟ್ಟಂಗೆ ಈ ಒಂದು ಮಣಿಪುರ ಚಕ್ರ, ಈ ಒಂದು ಋತುಚಕ್ರಕ್ಕೆ ಸಂಬಂಧಪಟ್ಟಿದ್ದಂತಹ ಸ್ವಾಧಿಷ್ಠಾನ ಚಕ್ರ, ಈ ಚಕ್ರಗಳನ್ನ ಯಾವ ರೀತಿ ಕ್ಲೀನ್ ಆ್ಯಂಡ್ ಕ್ಲೆನ್ಸ್ ಮಾಡ್ಕೊಂಡು ಆಕ್ಟಿವೇಟ್ ಮಾಡಬೇಕಂತ ಜಸ್ಟ್ ಬೇಸಿಕ್ಕಾಗಿ ನಿಮ್ಮ ಹತ್ರ ಹೇಳ್ತೀನಿ. ಇದನ್ನು ಫಾಲೋ ಅಪ್ ಮಾಡ್ಕೊಂಡು ಬಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಸ್ವಲ್ಪ ತಿಂಗಳಲ್ಲೇ ಇದರಿಂದ ಎಷ್ಟು ಚೆನ್ನಾಗಿ ಕ್ಲಿಯರ್ ಆಗಿ ಈ ಒಂದು ಸಮಸ್ಯೆಯಿಂದ ಆಚೆ ಬರ್ಬೋದು ಅಂತ. ಮೊದಲನೇದಾಗಿ ಎಕ್ಸ್ಪೆಷಲಿ ನಾವು ಹುಣ್ಣಿಮೆ ಟೈಮಲ್ಲಿ ಮಾಡಬೇಕು. ಯಾಕಂದರೆ ಹುಣ್ಣಿಮೆ ಅಂದರೆ ಚಂದ್ರ, ಇದು ಬಂದು ಹೆಣ್ಮಕ್ಳಿಗೆ ತುಂಬಾ ಒಂದು ಒಳ್ಳೆ ಪವರ್ಫುಲ್ ಗ್ರಹ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗೆ ಚಂದ್ರಗ್ರಹ ಅನ್ನೋದು ತುಂಬ ಹತ್ತಿರ. ಸೊ ಈ ಗ್ರಹನ ಅಂದರೆ ಈ ಒಂದು ಚಂದ್ರನ ನಾವು ಆರಾಧನೆ ಮಾಡೋ ಮುಖಾಂತರ ನಾವು ಒಂದಷ್ಟು ಬೆನಿಫಿಟ್ನ ನೋಡ್ಬೋದು. ಮ ಮೊದಲನೇದಾಗಿ ಬಂದು ನೀವೊಂದು ಈ ಹುಣ್ಣಿಮೆ ದಿನ ಬಂದು ನಾವೇನೂ ಮಾಡಬೇಕಾಗಿಲ್ಲ, ಜಸ್ಟು ಸಾಲ್ಟ್ ಬಾತಿಗೆ ಮಾಡ್ಕೊಬೇಕಷ್ಟೆ. ಆ ಒಂದು ಇಡೀ ಉಪ್ಪನ್ನು ತೆಗೆದುಕೊಂಡು ಚಂದ್ರದೇವನಿಗೆ ಪ್ರಾರ್ಥನೆ ಮಾಡಿ ನನ್ನಲ್ಲಿರುವಂತಹ ಏನೇ ಒಂದು ನೆಗೆಟಿವಿಟಿ ಅಥವಾ ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹಾಕಿ ನನ್ನಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಕೊಡುವಂಥ ಹುಣ್ಣಿಮೆ ದಿನ ನಾವು ಬಂದು ಚಂದ್ರನಿಗೆ ನಮಸ್ಕಾರ ಮಾಡಿ ಒಂದಿಡೀ ಉಪ್ಪನ್ನು ನಾವು ಸ್ನಾನ ಮಾಡುವಂತಹ ಬಕೆಟ್ ನೀರಿಗೆ ಹಾಕಿ ಸ್ನಾನ ಮಾಡ್ಕೊಬೇಕು. ಅದು ಆದ ನಂತರ ನಾವು ಚಂದ್ರದೇವನಿಗೆ ಪ್ರಾರ್ಥನೆ ಮಾಡಬೇಕು. ಯಾವ ಥರ ಮಾಡಬೇಕು ಅಂದರೆ, ಜಸ್ಟ್ ನೀವು ಆಚೆ ಹೋಗಿ ಸಂಜೆ ಟೈಮಲ್ಲಿ ಯಾವಾಗ ಚಂದ್ರ ಕಾಣಿಸ್ತಾನೆ ಆಗಿನ ಟೈಮಲ್ಲಿ ಆಚೆ ಹೋಗಿ, ಅಥವಾ ಮನೆ ಒಳಗಡೆ ಚಂದ್ರನ ಬೆಳಕು ಬಂದ್ರೂ ಸಾಕು, ಕಿಟಕಿ ಹತ್ರನೋ ಬಾಗಿಲ ಹತ್ರನೋ ನೀವು ಆಚೆ ಹೋಗ್ತೀನಿ ಅಂದರೆ ಆಚೆನೂ ತೊಂದರೆ ಇಲ್ಲ, ಕುತ್ಕೊಂಡು ಒಂದು ಚಿನ್ಮುದ್ರೆ ಹಾಕ್ಕೊಂಡು ಧ್ಯಾನ ಮಾಡಬೇಕು. ಯಾವ ರೀತಿ ಅಂದರೆ ಕಣ್ಣ ಮುಚ್ಕೊಂಡು ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಈಗಿನ ಕ್ಷಣದಲ್ಲಿ ನಾನು ನನ್ನ ಮಣಿಪುರ ಚಕ್ರ, ಮಣಿಪುರ ಚಕ್ರ ಅಂದರೆ ನಾನು ಹೇಳ್ದಂಗೆ ನಮ್ಮ ಹೃದಯ ಭಾಗದ ಕೆಳಭಾಗದಲ್ಲಿ ಅಲ್ಲಿ ನೀವು ಒಂದು ಹಳದಿ ಬಣ್ಣದ ಬಾಲನ್ನು ಇಮ್ಯಾಜ್ ಮಾಡ್ಕೊಳ್ಳಿ. ಓಕೆ, ಇದು ಬಂದು ಮಣಿಪುರ ಚಕ್ರದ ಬಣ್ಣ ಆಗಿರುತ್ತೆ. ಸೊ ಇಮ್ಯಾಜ್ ಮಾಡ್ಕೊಂಡು ಆ ಚಕ್ರದಲ್ಲಿ ಏನೇನು ನೆಗೆಟಿವಿಟಿ ಇದೆ, ಏನೇನು ಬ್ಲಾಕೇಜಸ್ ಇದೆ ಅದೆಲ್ಲ ಚಂದ್ರದೇವನು ಎಳ್ಕೊತಾ ಇದ್ದಾನೆ, ಅಂದರೆ ಒಂದೊಂದಾಗಿ ಅದು ರಿಮೂವ್ ಆಗ್ತಾ ಇದೆ ಅಂತ ನೀವು ಇಮ್ಯಾಜ್ ಮಾಡ್ಕೊಬೇಕು. ಸೊ ಅವಾಗ ಇಮ್ಯಾಜ್ ಮಾಡ್ಕೊತಾ ಮಾಡ್ಕೊತಾ ಈ ಒಂದು ಮಂತ್ರನ ಹೇಳ್ತಾ ಹೋಗ್ಬೇಕು. ಓಂ ರಂ ಹೋ ಶುದ್ಧಿ ಶುದ್ಧಿ, ಓಂ ರಂ ಹೋ ಶುದ್ಧಿ ಶುದ್ಧಿ ಅಂತ ನೀವು ಇದನ್ನು ಇಪ್ಪತ್ತೊಂದು ಬಾರಿ ಹೇಳಬೇಕು. ಸೊ ಇದನ್ನು ಹೇಳ್ತಾ ಹೇಳ್ತಾ ಏನಾಗುತ್ತೆ ಅಂದರೆ ನಿಮಗೆ ಗೊತ್ತಿಲ್ದಂಗೆ ನೀವು ಅದನ್ನು ಫೀಲ್ ಮಾಡ್ಕೊಬೇಕು. ನಮ್ಮ ಅಲ್ಲಿ ಆ ಒಂದು ಮಣಿಪುರ ಚಕ್ರದಲ್ಲಿ ಏನೊಂದು ಬ್ಲಾಕೇಜಸ್ ಇದೆ ಅದೆಲ್ಲ ರಿಮೂವ್ ಆಗ್ತಾ ಹೋಗ್ತಾ ಇದೆ, ಅಲ್ಲಿ ನನಗೆ ಒಂದು ರೀತಿಯ ಬೆಚ್ಚನೆ ಅನುಭವ ಆಗ್ತಾ ಇದೆ ಅಂದ್ಕೊಂಡು ಓಂ ರಂ ಹೋ ಶುದ್ಧಿ ಶುದ್ಧಿ ಅಂದಷ್ಟು ಈ ಒಂದು ಮಂತ್ರ ಬಂದು, ಅಂದರೆ ರಮ್ ಅನ್ನೋ ಈ ಒಂದು ಬೀಜ ಮಂತ್ರ ಬಂದು ಇದು ಮಣಿಪುರ ಚಕ್ರಕ್ಕೆ ಆಕ್ಟಿವೇಟ್ ಅಂದರೆ ಏನಂತ ಬ್ಲಾಕೇಜಸ್ ಇದೆ ಅದೆಲ್ಲ ಕ್ಲಿಯರ್ ಆಗಿ ಆಕ್ಟಿವೇಟ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ನೀವು ಇಪ್ಪತ್ತೊಂದು ಬಾರಿನೋ ಅಥವಾ ನಲವತ್ತೈದು ಸಲನೋ ನಿಮಗೆ ಎಷ್ಟು ಅನಿಸುತ್ತೆ ಅಷ್ಟು ಅಷ್ಟು ಬಾರಿ ನೀವು ಓಂ ರಂ ಹೋ ಶುದ್ಧಿ ಶುದ್ಧಿ ಅಂತ ಈ ಎರಡು ಚಿನ್ಮುದ್ರೆನಲ್ಲಿ ಇಟ್ಕೊಂಡು ನೀವು ಹಾಗೆ ಜಸ್ಟು ಚಂದ್ರನ ಮುಂದೆ ಕೂತ್ಕೊಂಡು ಇಮ್ಯಾಜ್ ಮಾಡ್ತಾ ಹೋಗಿ. ಆವಾಗ ಅನ್ಕೋತಾ ಇರಿ, ನನ್ನ ಈ ಒಂದು ಮಣಿಪುರ ನನ್ನ ಈ ಒಂದು ಮಣಿಪುರ ಚಕ್ರದಿಂದ ಏನಿದೆ ಅದೆಲ್ಲ ಕಂಪ್ಲೀಟಾಗಿ ಏನೇ ಒಂದು ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಎಮೋಷನ್ಸ್ ಏನೇನಿದೆ ಕಂಪ್ಲೀಟಾಗಿ ಕ್ಲಿಯರ್ ಆಗ್ತಾ ಹೋಗ್ತಾ ಇದೆ. ಇವಾಗ ನನ್ನ ಮಣಿಪುರ ಚಕ್ರವು ತುಂಬ ಆ್ಯಕ್ಟಿವ್ ಆಗಿದೆ ಅಂತ ಕಣ್ಣು ಮುಚ್ಕೊಳ್ಳಿ ಅಷ್ಟೇ. ಇದು ಬಂದು ನಾವು ಬಂದು ನಮ್ಮ ಈ ಒಂದು ಮಣಿಪುರ ಚಕ್ರನ ಆ್ಯಕ್ಟಿವೇಟ್ ಮಾಡ್ಕೊಬೇಕು. ಇದು ಆದ ನಂತರ ಸ್ವಾಧಿಷ್ಠಾನ ಚಕ್ರ ಏನಂದರೆ ಕಿಬ್ಬೊಟ್ಟೆಯ ಭಾಗ ಕೆಳಭಾಗದಲ್ಲಿರುವಂತಹ ಆ ಚಕ್ರಕ್ಕೆ ನೀವು ಆರೆಂಜ್ ಕಲರ್ ಅಂದರೆ ಕಿತ್ತಳೆ ಬಣ್ಣ, ತಿಳಿ ಕಿತ್ತಳೆ ಬಣ್ಣದಿಂದ ಇರುತ್ತೆ ಈ ಒಂದು ಸ್ವಾಧಿಷ್ಠಾನ ಚಕ್ರ. ಆ ಚಕ್ರನಿಗೆ ವಮ್ ಅನ್ನೋದು ಬೀಜ ಮಂತ್ರ ಆಗಿರುತ್ತೆ. ಅದಕ್ಕೂ ಅಷ್ಟೇ ನೀವು ಓಂ ವಂ ಹೋ ಶುದ್ಧಿ ಶುದ್ಧಿ, ಓಂ ವಂ ಹೋ ಶುದ್ಧಿ ಶುದ್ಧಿ ಅಂತ ಈ ಒಂದು ಬೀಜ ಮಂತ್ರನ ನೀವು ಇಪ್ಪತ್ತೊಂದು ಬಾರಿ ನಿಮಗೆ ಎಷ್ಟು ಸಲ ಅನಿಸುತ್ತೆ ಅಷ್ಟು ಸಲ ಹೇಳ್ತಾ ಹೋಗಬೇಕು. ಅಲ್ಲೂ ಅಷ್ಟೇ ಒಂದು ರೀತಿ ನಿಮಗೆ ಬಿಸಿಯ ಅನುಭವ ಆಗ್ತಾದೆ, ಅಲ್ಲಿರುವಂತಹ ಬ್ಲಾಕೇಜ್ ಎಲ್ಲ ರಿಮೂವ್ ಆಗಿ ಆ ಒಂದು ಚಕ್ರ ಆಕ್ಟಿವೇಟ್ ಆಗ್ತಾ ಇದೆ ಅಂತ ಅಂದ್ಕೊಳ್ಳಿ. ಮಣಿಪುರ ಚಕ್ರಕ್ಕೆ ನೀವು ರಮ್ ಅನ್ನೋ ಒಂದು ಬೀಜ ಮಂತ್ರ ಯೂಸ್ ಮಾಡ್ಕೊತೀರಾ. ಸೊ ಇದನ್ನು ಹೇಳ್ತಾ ಹೇಳ್ತಾ ನಿಮಗೆ ನಿಮಗೆ ಗೊತ್ತಿದ್ದಂಗೆ ಆ ಒಂದು ಬ್ಲಾಕೇಜಸ್ ಕ್ಲಿಯರ್ ಆಗುತ್ತೆ. ಅದರ ಜೊತೆಗೆ ಸ್ವಾಧಿಷ್ಠಾನ ಚಕ್ರಕ್ಕೆ ನೀವು ವಮ್ ಅನ್ನೋ ಒಂದು ಬೀಜ ಮಂತ್ರನ ಹೇಳ್ತೀರಾ. ಸೊ ಈ ರೀತಿ ಹೇಳ್ತಾ ಹೇಳ್ತಾನೆ ಸ್ವಾಧಿಷ್ಠಾನ ಚಕ್ರದ ಕೂಡ ಆ ಬೀಜ ಮಂತ್ರ ಹೇಳ್ತಾ ಹೇಳ್ತಾ ಅದರಲ್ಲೂ ಕೂಡ ಬ್ಲಾಕೇಜಸ್ ಎಲ್ಲ ರಿಮೂವ್ ಆಗಿ ಆಕ್ಟಿವೇಟ್ ಆಗ್ತಾ ಹೋಗುತ್ತೆ. ಇದು ಆದ ನಂತರ ನೀವು ಕೆಲವೊಂದಷ್ಟು ಅಫ್ರಿಮೇಷನ್ನ ಹೇಳ್ಬೇಕು. ಏನಂದರೆ ದೃಢೀಕರಣ. ಯಾವ ರೀತಿ ಅಫ್ರಿಮೇಷನ್ನು ಈ ಒಂದು ದೃಢೀಕರಣ ಹೇಳ್ಬೇಕಂದ್ರೆ ನೀವು ನಮಸ್ಕಾರ ಮುದ್ರೆನಲ್ಲಿ ಇಟ್ಕೊಂಡು ನಿಮ್ಮ ಒಂದು ಮಣಿಪುರ ಚಕ್ರಕ್ಕೆ ಅಫ್ರಿಮೇಷನ್ ಹೇಳ್ಕೋಬೇಕು. ನಾನು ಸಂತೋಷವಾಗಿದ್ದೇನೆ, ನಾನು ಆರೋಗ್ಯವಾಗಿದ್ದೇನೆ, ನಾನು ನೆಮ್ಮದಿಯಿಂದ ಇದ್ದೇನೆ ಹಾಗೂ ನನ್ನಲ್ಲಿ ಉತ್ತಮವಾದ ಶಾಂತಿ ಅನ್ನೋದು ದಿನೇ ದಿನೇ ವೃದ್ಧಿಯಾಗ್ತಾ ಹೋಗ್ತಾ ಇದೆ. ನಾನು ಶಾಂತವಾದವಳು, ಆರೋಗ್ಯವಾದವಳು, ಸಂತೋಷವಾದವಳು, ಈ ಥರ ಒಂದು ಅಫ್ರಿಮೇಷನ್ ಹೇಳ್ತಾ ಬರೋದ್ರಿಂದ ನಿಮ್ಮಲ್ಲಿ ಏನಿರುತ್ತೆ ಆ ಬೀಜ ಮಂತ್ರದ ಜೊತೆಗೆ ಈ ಒಂದು ಅಫ್ರಿಮೇಷನ್ ಕೂಡ ನಮ್ಮಲ್ಲಿರುವ ಒಂದು ಮಣಿಪುರ ಚಕ್ರನ ಆಕ್ಟಿವೇಟ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅದರ ಜೊತೆಗೆ ಸ್ವಾಧಿಷ್ಠಾನ ಚಕ್ರಕ್ಕೂ ಅಷ್ಟೇ ನಮಸ್ಕಾರ ಮುದ್ರೆ ಇಟ್ಕೊಂಡು ಹಾಗೆ ಹೇಳಿ, ನನ್ನ ಸ್ವಾಧಿಷ್ಠಾನ ಚಕ್ರವು ಕ್ರಿಯಾಶೀಲವಾಗಿದೆ, ನಾನು ಆರೋಗ್ಯವಾಗಿದ್ದೇನೆ, ನನ್ನಲ್ಲಿ ಯಾವುದೇ ಒಂದು ರೀತಿಯ ಬೇಡವಾದ ಆಲೋಚನೆಗಳಿಲ್ಲ, ಸಂ ಸಂಪೂರ್ಣವಾಗಿ ನಾನು ಆರೋಗ್ಯದಿಂದ ಇದ್ದೇನೆ. ಈ ರೀತಿ ಒಂದು ಅಫ್ರಿಮೇಷನ್ನ ಸ್ವಾಧಿಷ್ಠಾನ ಚಕ್ರಕ್ಕೆ ಹೇಳ್ತಾ ಹೋಗಬೇಕು. ಸೊ ಇದನ್ನು ನೀವು ಮೊದಲನೇ ಹುಣ್ಣಿಮೆ ದಿನ ಏನಿರುತ್ತೆ ಅವತ್ತಿನ ದಿನ ಮಾಡಿ. ಇದರ ಜೊತೆಗೆ ಇದನ್ನ ಎಷ್ಟು ದಿನ ಮಾಡಬೇಕು ಅಂದರೆ ಹುಣ್ಣಿಮೆ ದಿನದಿಂದ ಹಿಡ್ದು ನೀವು ಅಮಾವಾಸ್ಯೆ ಬರೋ ತನಕ, ಅಮಾವಾಸ್ಯೆ ಇನ್ನೇ ನಾಳೆ ಇದೆ ಅನ್ನೋ ತನಕನೂ ಕೂಡ ನೀವು ಪ್ರತಿದಿನ ಹುಣ್ಣಿಮೆ ದಿನ ಮಾತ್ರ ನೀವು ಆಚೆ ಕುತ್ಕೊಂಡು ಈ ರೀತಿ ಮಾಡಿ. ಅದಾದಮೇಲೆ ಮನೆಯಲ್ಲೇ ನೀವು ಬೆಳಗ್ಗೆ ಅಥವಾ ಸಂಜೆ ಈ ರೀತಿ ಏನು ಮಣಿಪುರ ಚಕ್ರಕ್ಕೆ ಹಾಗೂ ಸ್ವಾಧಿಷ್ಠಾನ ಚಕ್ರಕ್ಕೆ ಹೇಳ್ಕೊಟ್ಟಂತಹ ಬೀಜ ಮಂತ್ರ ಹಾಗೂ ಆ ಅಫ್ರಿಮೇಷನ್ನ ಹೇಳ್ತಾ ಬನ್ನಿ ಅಮಾವಾಸ್ಯೆ ತನಕ. ಆವಾಗ ನೋಡ್ತಾ ಹೋಗಿ ಪ್ರತಿ ತಿಂಗಳು ನೀವು ಈ ರೀತಿ ಮಾಡ್ತಾ ಹೋದರೆ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮಲ್ಲಿ ಒಂದಷ್ಟು ಮೆಂಟಲಿ ಹಾಗೂ ಫಿಸಿಕಲಿ ಎರಡು ರೀತಿಯಲ್ಲೂ ಕೂಡ ಆ ಒಂದು ಬ್ಲಾಕೇಜಸ್ ಏನಿದೆ ಎಲ್ಲ ಕ್ಲಿಯರ್ ಆಗಿ ಒಂದು ಒಳ್ಳೆ ಪಾಸಿಟಿವ್ ಇಂಪ್ರೂವ್ಮೆಂಟ್ ಅನ್ನೋದು ಕೊಡ್ತಾ ಹೋಗುತ್ತೆ. ಇದನ್ನು ಆದಷ್ಟು ಮಾಡ್ತಾ ಹೋಗಿ. ಏನಂದರೆ ನಾವು ದುಡ್ಡು ಕೊಟ್ಟು ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ದುಡ್ಡುಗಳನ್ನೆಲ್ಲ ಸುರಿತಾ ಹೋಗ್ತೀವಿ, ಪೀರಿಯಡ್ಸ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ, ಅಂದ್ಕೊಂಡು ಒಂದಷ್ಟು ಟ್ಯಾಬ್ಲೆಟ್ಸು, ಮೆಡಿಸಿನ್ನು ಎಲ್ಲ ತಗೋತಾ ಇರ್ತೀವಿ. ಆದ್ರೂ ಈ ಪ್ರಾಬ್ಲಮ್ಸಿಂದ ಆಚೆ ಬರೋಕ್ಕೆ ಆಗಲ್ಲ. ನಮ್ಮ ಒಂದು ಹೀಲಿಂಗಲ್ಲಿ ನಾವು ಅಷ್ಟೇ, ಯಾರಿಗಾದ್ರೂ ಪೀರಿಯಡ್ಸ್ ಏನಾದರೂ ಸರಿ ಆಗ್ತಿಲ್ಲ, ಏನಾದರೂ ಪ್ರಾಬ್ಲಮ್ಸ್ ಇದೆ ಅಂದರೆ ಸ್ವಾಧಿಷ್ಠಾನ ಚಕ್ರನ ನಾವು ಯಾವಾಗ ಕಂಪ್ಲೀಟಾಗಿ ಅವರ ಪ್ರತಿಯೊಂದು ಬಾಡಿನಲ್ಲಿರುವಂತಹ ಚಕ್ರಗಳನ್ನೆಲ್ಲ ಕ್ಲೀನ್ ಮಾಡಿ ಎಕ್ಸ್ ಜೊತೆಗೆ ನಾವು ಸ್ವಾಧಿಷ್ಠಾನ ಚಕ್ರನೂ ಅಷ್ಟೇ ಕಂಪ್ಲೀಟ್ ಕ್ಲೀನ್ ಆ್ಯಂಡ್ ಕ್ಲೆನ್ಸ್ ಮಾಡಿ ಯಾವಾಗ ಆಕ್ಟಿವೇಟ್ ಮಾಡ್ತಾರೆ ಅಂಥವ್ರಿಗೆ ಈ ಒಂದು ಇರ್ರೆಗ್ಯುಲರ್ ಪೀರಿಯಡ್ಸ್ ಅನ್ನೋದು ಏನಿರುತ್ತೆ ಕ್ಲಿಯರ್ ಆಗ್ತಾ ಹೋಗುತ್ತೆ. ಅದರ ಜೊತೆಗೆ ಮೂಡ್ ಸ್ವಿಂಗ್ಸ್ ಅನ್ನೋದು ಕೂಡ ನಾವು ಯಾವಾಗ ಈ ಒಂದು ಮಣಿಪುರ ಚಕ್ರನ ಕ್ಲೀನ್ ಆ್ಯಂಡ್ ಕ್ಲೆನ್ಸ್ ಮಾಡಿ ಆಕ್ಟಿವೇಟ್ ಮಾಡ್ತೀವಿ, ಅದು ಕೂಡ ಚೆನ್ನಾಗಿ ಅವ್ರಿಗೊಂದು ಒಳ್ಳೆ ರೀತಿ ಏನೇನು ಅವ್ರ ಮನಸ್ಸಿಗೆ ಸಂಬಂಧಪಟ್ಟಿದ್ದು ಕಾಯಿಲೆಗಳಿದ್ದಾವೆ ಅದೆಲ್ಲ ಅವ್ರಿಗೆ ಗೊತ್ತಿಲ್ಲದಂಗೆ ಕ್ಲಿಯರ್ ಆಗ್ತಾ ಹೋಗುತ್ತೆ. ಇದು ಬಂದು ನಾವು ಬಂದು ಹೇಳ್ದಂಗೆ ಹೀಲಿಂಗಲ್ಲಿ ಡೀಪಾಗಿ ಮಾಡಿಸ್ತಾ ಹೋಗ್ತೀವಿ ಇವೆಲ್ಲ. ಆ್ಯಕ್ಚುಲಿ ಇದು ಬಂದು ಒಂದು ವಾರ ಆಗ್ಬೋದು, ಹದಿನೈದು ದಿನ ಆಗ್ಬೋದು, ಹೇಳಲಿಕ್ಕೆ ಬರಲ್ಲ. ಡಿಪೆಂಡ್ ಆನ್ ಅವರ ಚಕ್ರದ ಒಂದು ಎನರ್ಜಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಬಂದು ನಿಮಗೆ ಯೂಸ್ಫುಲ್ ಆಗಲಿ ಅಂದ್ಬಿಟ್ಟು ಈ ಒಂದು ಬೇಸಿಕ್ ಟೆಕ್ನಿಕ್ನ ಹೇಳ್ಕೊಟ್ಟಿದ್ದೀನಿ. ಇದನ್ನು ಮಾಡ್ತಾ ಹೋಗಿ ನಿಮ್ಮಲ್ಲೇ ಕೆಲವೊಂದಷ್ಟು ತಿಂಗಳು ಕಳೀತಾ ಕಳೀತಾ ಈ ಒಂದು ಚೇಂಜಸ್ ಎಲ್ಲ ಆಗ್ತಾ ಹೋಗುತ್ತೆ. I hope ತಮ್ಮೆಲ್ರಿಗೂ ಈ ಒಂದು ಮಾಹಿತಿ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಯಾರು ಈ ಒಂದು ಮೆಂಟಲಿ ಮೂಡ್ ಸ್ವಿಂಗ್ಸ್ ಅನ್ನೋದನ್ನ ಅನುಭವಿಸ್ತಾ ಇದ್ದೀರಾ, ಅದರಿಂದ ಆಚೆ ಬರಬೇಕಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಆ ಒಂದು ಮಂತ್ರನ ಹಾಗೂ ಅಫ್ರಿಮೇಷನ್ನ ದಯವಿಟ್ಟು ಹುಣ್ಣಿಮೆ ದಿನದಿಂದ ಹಿಡಿದು ಅಮಾವಾಸ್ಯೆ ತನಕನೂ ಹೇಳ್ತಾ ಹೋಗಿ, ಈ ರೀತಿ ಮಾಡ್ತಾ ಹೋಗಿ. ಅದರ ಜೊತೆಗೆ ಯಾರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಅನ್ನೋದಿದೆ ಅವರು ಕೂಡ ಅಷ್ಟೇ ಸ್ವಾಧಿಷ್ಠಾನ ಚಕ್ರದ ಮೇಲೆ ಫೋಕಸ್ ಮಾಡ್ಕೊಂಡು ಆ ಒಂದು ಬೀಜ ಮಂತ್ರ ಒಮ್ಮನ್ನ ಬೀಜ ಮಂತ್ರನ ಹೇಳ್ಕೊಂಡು ಅಫ್ರಿಮೇಷನ್ನ ಹೇಳ್ತಾ ಹೋಗಿ. ಸೊ ನಿಮಗೆ ತಿಳಿದು ಬಿಡುತ್ತೆ ನಿಮ್ಮಲ್ಲಿ ಯಾವ ಒಂದಷ್ಟು ಎಷ್ಟು ಬದಲಾವಣೆಗಳಾಗುತ್ತೆ, ಇದರಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ. I hope ತಮ್ಮೆಲ್ರಿಗೂ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆಲ್ಲ ದಯಮಾಡಿ ಶೇರ್ ಮಾಡಿ ಹಾಗೂ ನನ್ನ ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.